ಈ ಇವತ್ತಿನ ಎರಡನೆಯ mudra ಸರ್ವೇಶ ಪರಿಪೂರಕ ಚಕ್ರ ಅಂತೇಳಿ. ಇದರಲ್ಲಿ ಮುದ್ರೆಗೆ ಒಂದು ಬೀಜ mantra ಬರುತ್ತೆ, ಚಕ್ರಕ್ಕೆ ಒಂದು ಬೀಜ mantra ಬರುತ್ತೆ. ಓ ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಿಮಗಾಗಿ srichakra ದ ನವವರ್ಣ ಮುದ್ರೆಗಳನ್ನು ಈಗಾಗಲೇ ಒಂದು ಹೇಳಿರುವಂಥದ್ದು, ಇದು ಮುಂದುವರಿದಂಥ ಈ ಸಂಚಿಕೆ. ಇಂದಿನ mudra ಎರಡನೆಯ mudra. ಈ srichakra ದ ಮುದ್ರೆಗಳನ್ನು ಅಭ್ಯಾಸ ಮಾಡುವಂಥವರು ದಿನನಿತ್ಯ ಸ್ನಾನಾದಿಗಳನ್ನು ಮುಗಿಸಿ ನೀವು ಸಹಜವಾಗಿ ದೇವರ ಕೋಣೆ ಅಥವಾ ದೇವರ ಚಿತ್ರಪಟದ ಮುಂಭಾಗದಲ್ಲಿ ಕುಳಿತು ಶಾಂತವಾಗಿ ಮೌನವಾಗಿ ಕುಳಿತು ಇದನ್ನು ಅಭ್ಯಾಸ ಮಾಡುವಂಥದ್ದು ಸೂಕ್ತವಾದದ್ದು ಮತ್ತು ಅಷ್ಟೇ ಫಲಕಾರಿ ಆಗಿರುವಂಥದ್ದು. srichakra ದ ಪೂಜೆ, mantra, ಜಪ, ತಪಗಳನ್ನು ಮಾಡುವುದು ಸ್ವಲ್ಪ ಕಷ್ಟ ಆಗುತ್ತೆ. ಅದರಿಂದ ಈ ಮುದ್ರೆಗಳನ್ನು ನಾವು ಅಭ್ಯಾಸ ಮಾಡಿದಾಗ ಅದರ ಸ್ವರೂಪವನ್ನೇ, ಅದರ ಎಲ್ಲ ಫಲಗಳು ನಮಗೆ ಸಹಜವಾಗಿ ಬರುವಂಥದ್ದು. ಪ್ರತಿಯೊಂದು ಬಾರಿ ಹೇಳುವಂಥದ್ದು mudra ನಿಮ್ಮ ದೇಹ ಭದ್ರ. ಈ ಮುದ್ರೆಗಳೇ ಹಾಗೆ. ಈಗ ಎಲ್ಲ ಮುದ್ರೆಗಳನ್ನು ಕೂಡ ಸಹಜವಾಗಿ ಕುಳಿತಾಗ ನಿಂತಾಗ ಮಾಡುವಂಥದ್ದು, ಪ್ರಯಾಣ ಸಂದರ್ಭದಲ್ಲಿ ಮಾಡುವಂಥದ್ದು. ಈ ಮುದ್ರೆಗಳನ್ನು ಮಾತ್ರ ಧ್ಯಾನದ ಸ್ಥಿತಿ ಕುಳಿತಾಗ ಮಾಡಬಹುದು. ಆಗಲೇ ಹೇಳಿದ ಹಾಗೆ ಪೂಜಾಗೃಹದ ಮುಂಭಾಗ, ಇಲ್ಲದಿದ್ದರೆ ದೊಡ್ಡದಿದ್ದರೆ ಒಳಭಾಗ ಕುಳಿತು ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ತುಂಬ ಉತ್ತಮವಾದ ಲಾಭದಾಯಕ ನಿಮಗೆ ಆಗುವಂಥದ್ದು. ಈ ಇವತ್ತಿನ ಎರಡನೆಯ mudra ಸರ್ವ ವಿದ್ರಾವಿಣಿ mudra. ಈ mudra ಮಾಡುವಂಥದ್ದು ತುಂಬ ಸುಲಭ, ನಾನು ತೋರಿಸ್ತೀನಿ. ಈ ಚಕ್ರದ ಹೆಸರು ಸರ್ವೇಶ ಪರಿಪೂರಕ ಚಕ್ರ ಅಂತೇಳಿ. ಇದರಲ್ಲಿ ಮುದ್ರೆಗೆ ಒಂದು ಬೀಜ mantra ಬರುತ್ತೆ, ಚಕ್ರಕ್ಕೆ ಒಂದು ಬೀಜ mantra ಬರುತ್ತೆ. ಈ ಮುದ್ರೆಗೆ ಹೇಳುವಂಥದ್ದು ಈ ಸರ್ವೇಶ ಪರಿಪೂರಕ ಚಕ್ರಕ್ಕೆ ಬೀಜ ಮಂತ್ರಗಳು ಬಂದ್ಬಿಟ್ಟು ಹೈಂ, ಕ್ಲೀಂ, ಸೌಂ ಅಂತ ಕರೆಯುವಂಥದ್ದು. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು ಅದರ ಅನುಭವ ನೀವೇ ನೋಡಿ.
ನನ್ನ ಹೆಸರು ಕೆ ಎಸ್ ರಾಜುಸ್ವಾಮಿ ಅಂತ ಹೇಳಿ, ನಾನು ಶಿವಮೊಗ್ಗದಿಂದ ಬಂದಿದ್ದೇನೆ. ಗುರುಗಳ ವಿಡಿಯೋನ ನೋಡಿದೆ ನಾನು. ಕೆಲವೊಂದೆಲ್ಲ ಅದನ್ನು ಮಾಡಿದಾಗ ನನಗೆ ಅದ್ಭುತವಾದ ಇದು ಕಾಣ್ತು ನನಗೆ. ಹಾಗಾಗಿ ಗುರುಗಳ ಹತ್ರ ಡೈರೆಕ್ಟಾಗಿ ಹೋಗಿ ಪ್ರಾಕ್ಟಿಕಲ್ಲಾಗೆ ತಗೋಬೇಕು ಅಂತ ನಾನು ಇಲ್ಲಿಗೆ ಬಂದ್ಬಿಟ್ಟು ಗುರುಗಳ ಮುಖೇನ ನಾನು ಅವರ ಇದನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಹೇಳೋದಂತಂದರೆ, ನೀವು ಯೂಟ್ಯೂಬ್ ನೋಡಿ ಮಾಡೋದಕ್ಕಿಂತನೂ ಗುರುಗಳ ಹತ್ರ ಒಮ್ಮೆ ಬಂದು ಪ್ರತಿ ಮುಖೇನ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಅದ್ಭುತವಾಗಿದೆ. ಇಲ್ಲಿ ಬಂದು ಆ ಎನರ್ಜಿನೇ ಬೇರೆ. ಹಾಗಾಗಿ ಎಲ್ಲರೂ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತಂದು ಎಲ್ಲರಿಗೂ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು Online ಕೇಳ್ತಾರೆ, Online ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಇದನ್ನು ಈಗ ಮುದ್ರೆಯನ್ನು ಹೇಗೆ ಮಾಡಬೇಕು ಅಂತ ನೋಡೋಣ. ಕೈಗಳನ್ನು ಈ ರೀತಿ ಸಹಜವಾಗಿ ತರುವಂಥದ್ದು, ಹಿಂದೆ ಮಾಡಿದ ರೀತಿಯಲ್ಲಿ ಬೇರೆ ಏನೂ ಇಲ್ಲ. ಈ ಬೆರಳನ್ನು ಎರಡು ಒಳಭಾಗಕ್ಕೆ ತನ್ನಿ. ಈ ನಮಸ್ಕಾರ ಸ್ಥಿತಿಯಲ್ಲಿ ಹಿಂದೆ ಮಾಡಿರುವಂಥ ಸರ್ವ ಸಂಕ್ಷೋಭಿಣಿ ಮುದ್ರಾ ಅಂತೇಳಿದು. ಅದೇ ರೀತಿ ಈಗ ಸರ್ವ ವಿದ್ರಾವಿಣಿ ಮುದ್ರ ಮಾಡುವಂಥದ್ದು. ಈ ಬೆರಳುಗಳನ್ನು ಅಗಲಿಸಿ ಆನಂತರ ಮಧ್ಯದ ಬೆರಳುಗಳನ್ನು ಒಳಭಾಗಕ್ಕೆ ತನ್ನಿ. ಇದು ಸಹಜವಾಗಿ ಈ ರೀತಿ ನಿಲ್ಲಿಸುವಂಥದ್ದೇ ಸರ್ವ ವಿದ್ರಾವಿಣಿ ಮುದ್ರಾ ಅಂತ ಕರೆಯುವಂಥದ್ದು. ಈ ಸ ನಾರ್ಮಲ್ಲಾಗಿ ಈಗ ಇಂದಿನ ಮುದ್ರೆ ನಿಮಗೆ ಗೊತ್ತಿರುತ್ತೆ. ಈ ರೀತಿ ಇಳಿದಾಗ ಅದನ್ನು ಮಧ್ಯದ ಬೆರಳನ್ನು ಮಾತ್ರ ಒಳಭಾಗಕ್ಕೆ ತರುವಂಥದ್ದು ಇಷ್ಟೇ. ಇದೇ ಸರ್ವ ವಿದ್ರಾವಿಣಿ ಮುದ್ರಾ ಅಂತ ಕರೆಯುವಂಥದ್ದು. ಈ ಸಹಜವಾಗಿ ಮುಂಭಾಗದಲ್ಲಿ ಈ ರೀತಿ ಕಾಣುತ್ತೆ. ಅದನ್ನೇ ಸಿಂಪಲಾಗಿ ನಾನು ಆಗಲೇ ತೋರಿಸಿದ್ದೀನಿ. ಒಳಭಾಗಕ್ಕೆ ಮಧ್ಯದ ಎರಡು ಬೆರಳುಗಳನ್ನು ಒಳಭಾಗಕ್ಕೆ ತಂದು ಈ ರೀತಿ ಸಹಜವಾಗಿ ಈ ರೀತಿ ಇರಿಸುವಂಥದ್ದು.
ಇದನ್ನು ಎದೆಯ ಪಕ್ಕದಲ್ಲಿ ಈ ರೀತಿ ಮಾಡಬೇಕು ಈ ಮುದ್ರೆಯನ್ನು. ಈ srichakra ಮುದ್ರೆಗಳನ್ನು ಎಲ್ಲ ಮುದ್ರೆ ಬೇಕಾದರೂ ಮಾಡಿ. ನಿಮಗೆ ಯಾವ ಮುದ್ರೆ ಇಷ್ಟ ಆಗುತ್ತೋ ಒಂಬತ್ತು ನವ ವರ್ಣ ಮುದ್ರೆಗಳು ಇಲ್ಲಿ ಬರುವಂಥ ಯಾವುದಾದ್ರೂ ಒಂದು ಮುದ್ರೆ ನಿಮಗೆ ಇಷ್ಟ ಆಗಬಹುದು. ಅದನ್ನೇ ಸಹಜವಾಗಿ ದಿನನಿತ್ಯ ಅಭ್ಯಾಸ ಮಾಡಿ. ಅದರ ಬೀಜ mantra ಕೂಡ ನಾನು ಹೇಳಿದ್ದೀನಿ, ಚಕ್ರದ ಬೀಜ mantra ಕೂಡ ಹೇಳಿದ್ದೀನಿ, ಮುದ್ರೆಯ ಬೀಜ mantra ಕೂಡ ನಾನು ಹೇಳಿದ್ದೀನಿ. ಇದನ್ನು ಸಹಜವಾಗಿ ಕುಳಿತು ಅಭ್ಯಾಸ ಮಾಡುವಂಥದ್ದು ಮಾಡಿ. ಎಷ್ಟು ದಿನಗಳ ಕಾಲ ಅಂತ ಅಲ್ಲ, ಕೆಲವೊಂದು ವಿಚಾರಗಳು ಜೀವನ ಪರ್ಯಂತ ಮಾಡಬೇಕಾಗುತ್ತೆ. ನಾವು ದಿನನಿತ್ಯ ಆಹಾರ ಸೇವನೆ ಮಾಡ್ತೀವಿ ಅಲ್ವೇ? ಅದೇ ರೀತಿ ಒಳ್ಳೆಯ ವಿಚಾರಗಳು ದಿನನಿತ್ಯ ಮೈಗೂಡಿಸಿಕೊಳ್ಬೇಕು. ಅಂದಾಗ ಏನೋ ಒಂದು ರೀತಿಯಾದ ಉತ್ಸಾಹ, ಉಲ್ಲಾಸ ನಮ್ಮಲ್ಲಿ ದಿನೇ ದಿನೇ ಬೆಳವಣಿಗೆ ಆಗ್ತಾ ಇರುತ್ತೆ. ಅದೇ ರೀತಿ ಆರ್ಥಿಕವಾಗಿ ಬೆಳವಣಿಗೆ ಆಗುತ್ತೆ, ಮಾನಸಿಕವಾಗಿ ಇರುವಂಥ ಗೊಂದಲಗಳು, ಕಿರಿಕಿರಿಗಳು ಎಲ್ಲವೂ ದೂರ ಆಗುತ್ತೆ, ದೇಹ ರೋಗ ಮುಕ್ತ ಆಗುತ್ತೆ. ಅನ್ಯ ಸ್ನೇಹಿತರು ನಿಮ್ಮಲ್ಲಿ ಬಾರದೆ ಇರುವ ರೀತಿಯಲ್ಲಿರುತ್ತೆ. ಸತ್ವ ಜನಗಳ ಸಹವಾಸ ನಿಮ್ಮ ಜಾಸ್ತಿ ಆಗುತ್ತೆ, ಸತ್ವಮಯವಾಗುತ್ತೆ, ಸತ್ವಪೂರ್ಣ ಆಗುತ್ತೆ. ಪರಿಸರ ಕೂಡ ನಿಮ್ಮಿಂದ ರಕ್ಷಣೆ ಆಗುವಂಥ ಸಾಧ್ಯತೆಗಳು ಎಷ್ಟೋ ಇರುತ್ತೆ. ಸಮಾಜ ಉದ್ಧಾರ ಮಾಡುವಂಥ ಈ ಮುದ್ರೆಯನ್ನು ಅಭ್ಯಾಸ ಮಾಡಿದ್ರೆ ಆಗಬಹುದು. ನಿಮ್ಮಿಂದ ಏನೆಲ್ಲ ಆಗುವಂಥದ್ದು ಇದೆ. ಭಗವಂತ ಪ್ರತಿಯೊಬ್ಬ ಮನುಷ್ಯನಿಗೂ ಭಗವಂತ ಎಲ್ಲನೂ ಕೊಟ್ಟಿದ್ದಾನೆ. ಆದರೆ ತಗೊಳ್ಳುವಂಥದ್ದು ನಮ್ಮ ಹತ್ರ ಇದೆ. ತಗೊಳ್ಳುವಂಥ ಕೆಲಸ ನಮ್ಮದು ಆಗಬೇಕು, ಕೊಡುವಂಥದ್ದು ಅವನು ಆಗಲೇ ಕೊಟ್ಟಿದ್ದಾನೆ. ಹಿಡಿಯುವಂಥದ್ದು ಭಗವಂತನ ಕೆಲಸ ಅಲ್ಲ. ನಾವೇ ಇದು ಬೇಡ, ಅದು ಬೇಡ, ಇದು ಬೇಡ, ಅದು ಗೊಂದಲ, ಅದು ಅನುಮಾನ, ಅದು ಮಾಡಬಾರ್ದು, ಇದು ಮಾಡಬಾರ್ದು, ಹಾಗೆ ಹೀಗೆ ಅಂಥೇಳಿ ಇಲ್ಲ ಸಲ್ಲದ ವಿಚಾರಗಳನ್ನು ನಮ್ಮ ತಲೆಯಲ್ಲಿ ತುಂಬಿ ನಾವು ಮಾಡದೇ ಇರುವ ಸ್ಥಿತಿಗೆ ನಾವು ತಲುಪ್ತೀವಿ. ಪ್ರತಿಯೊಬ್ಬ ಮನುಷ್ಯನು ಶ್ರೀಮಂತನಾಗಬೇಕು, ಪ್ರತಿಯೊಬ್ಬ ಮನುಷ್ಯನು ಆರೋಗ್ಯವಂತನಾಗಬೇಕು, ಪ್ರತಿಯೊಬ್ಬ ಮನುಷ್ಯನು ಸಮಾಜ ಕಳಕಳಿ ಇರುವಂಥ ವ್ಯಕ್ತಿ ಆಗಬೇಕು. ಹೀಗೆ ಎಲ್ಲವೂ ಸತ್ವಮಯವಾಗಿದ್ದಾಗ ಎಲ್ಲವೂ ಕೂಡ ಸತ್ವಮಯವಾಗಿರುತ್ತೆ ಅಲ್ವೇ? ಈ ರೀತಿ ದಿನನಿತ್ಯ ಅಭ್ಯಾಸ ಮಾಡುವಂಥದ್ದು ಮಾತ್ರ ಮರೆಯಬೇಡಿ. ಮುದ್ರೆಯ ಬೀಜ mantra ಒಂದು ದಿನ ಮಾಡಿ, ಒಂದು ದಿನ ಚಕ್ರದ ಬೀಜ mantra ಮಾಡಿ. ಇದನ್ನು ಹದಿನೈದು ನಿಮಿಷಗಳ ಕಾಲ ಅಭ್ಯಾಸ ಮಾಡುವಂಥದ್ದು ಮರೀಬಾರದು. ಈಗ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿ ಸಂತೋಷವಾಗಿರಿ. ಇಂತಹ ವಿಚಾರಗಳನ್ನು ಪ್ರತಿ ಒಬ್ಬರಿಗೂ ತಲುಪಿಸುವ ಜವಾಬ್ದಾರಿ ನಿಮ್ಮದು ಕೂಡ ಆಗಲಿ. ಇನ್ನೂ ಅನೇಕ ಹೊಸ ವಿಚಾರಗಳಿಗೆ ಮುಂದಕ್ಕೆ ಸಾಗುವುದಕ್ಕೆ ನಮಗೆ ಕೂಡ ಸಹಕಾರ ನೀವು ಕೊಟ್ಟಂಗೆ ಆಗುತ್ತೆ. ಅದೇ ರೀತಿ ಸ್ವಕಾರ್ಯ ಸ್ವಾಮಿ ಕಾರ್ಯ ಎಲ್ಲರೂ ಚೆನ್ನಾಗಿರಬೇಕು, ಪ್ರತಿಯೊಬ್ಬರೂ ಕೂಡ ಚೆನ್ನಾಗಿರಬೇಕು ಅಂತ ನಾನು ಆಗಲೇ ಹೇಳಿದ್ದೀನಿ. ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳುವಂಥದ್ದು ಇದನ್ನೇ.
ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ನಗುವೇ ಎನ್ನುವಂಥ ಮಹಾ ಔಷಧಿ ನಿಮ್ಮದಾಗಲಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.